ವೀಕ್ಷಕರೇ, ಮಂಡ್ಯದಲ್ಲಿ ಹೆಲ್ಮೆಟ್ ಹಾಕಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಬೈಕ್ ಸವಾರರೊಬ್ಬರನ್ನ ಪೊಲೀಸರು ಅಡ್ಡಗಟ್ಟಿ ಕೀ ಕಿತ್ಕೊಳ್ಳುವಂಥ ಸಂದರ್ಭದಲ್ಲಿ ಸ್ಕಿಡ್ಡಾಗಿ ಒಂದು 3 ವರ್ಷದ ಪುಟ್ಟ ಬಾಲಕಿ ಮಗು ಸಾವನ್ನಪ್ಪಿರುವಂಥದ್ದು. ಇದು ಎಲ್ಲೆಡೆ ಆಕ್ರೋಶಕ್ಕೆ ಕಾರಣ ಆಗಿರುವಂಥದ್ದು. ಜೊತೆಗೆ ಪೊಲೀಸರು 3 ಪೊಲೀಸರನ್ನು ಕೂಡ ಈ ಬೇಜವಾಬ್ದಾರಿತನ ಅಂತ ಹೇಳಿ ಏನು ಅಮಾನತು ಮಾಡಿರುವಂಥದ್ದು. ಬನ್ನಿ, ಈ ಬಗ್ಗೆ ಸಾರ್ವಜನಿಕರು, ಅದರಲ್ಲೂ ವಿಶೇಷವಾಗಿ ವಾಹನ ಸವಾರರು ಏನು ಹೇಳ್ತಾರೆ ಅನ್ನೋ ಸಂಬಂಧಪಟ್ಟಂತೆ ನಾವು ವಾಹನ ಸವಾರರ ಅಭಿಪ್ರಾಯ ತೆಗೆದುಕೊಳ್ತೀವಿ. ನಮ್ಮ ಜೊತೆ ಕ್ಯಾಮರಾಮನ್ ಕೀರ್ತಿ ಇರುವಂಥದ್ದು. ಕೀರ್ತಿ ಜೊತೆ ನಾವು ತೆರಳಿ ಅಲ್ಲಿ ವಾಹನ ಸವಾರರು ಏನು ಹೇಳ್ತಾರೆ ಮತ್ತು ಅವರ ಅಭಿಪ್ರಾಯ ಏನಿದೆ ಅನ್ನೋ ಸಂಬಂಧಪಟ್ಟಂತೆ ಅವರನ್ನ ವಾಹನ ಸವಾರರ ಅಭಿಪ್ರಾಯವನ್ನು ತೆಗೆದುಕೊಳ್ಳೋಣ.
ಅದು ಮಾಡ್ತಾರೆ ತಪ್ಪು ಸರ್. ಅದು ಬೇಕು ಅಂದ್ರೆ ಅಡ್ಡ ಹಾಕ್ಬಿಟ್ಟು ನಿಲ್ಸಿ ಅಂತ ನಿಲ್ಸ್ಬಿಟ್ಟು ಅದು ಕೇಳಬೇಕು.
ಹೌದು,
ಗಾಡಿಗೆ ಅಡ್ಡ ಹಾಕೋಬೇಕಂತ ಅವರು ಬಿದ್ದೋಯ್ತಾರೆ, ಏಟ ಯಾರು ಕೊಡ್ತಾರೆ ಮನೆಯವ್ರಿಗೆ ಪರಿಹಾರ?
ಹೌದು, ಜೀವ ಒಂದೋಯ್ತಲ್ವಾ?
ತಪ್ಪು ಅಂತ ಜೀವ ಹೋಯ್ತು.
ಹೌದು,
ಅವ್ರು ಹಾಕಿ ಅವ್ರ ಮನೆಯವ್ರ ಮೇಲೆ ಕೇಸು, ಅವ್ರ ಮನೆಯವ್ರಿಗೆ ಏನಿದ್ರು ದಂಡ ಕಟ್ಕೊಡಿ, ಜೀವ ಅಂತೂ ಬರೋಲ್ಲ, ಆ ಮನೆಯವರೆಲ್ಲ ಬದುಕ್ಬೇಕಲ್ಲ ಸರ್.
ಹಾಂ ಹಾಂ, ಹೌದು. ನಿಮಗೂ ಅನುಭವ ಆಗಿರುತ್ತೆ ಈ ರೀತಿ ಎಲ್ಲ?
ಆಗಿದೆ, ತುಂಬ ಆಗಿದೆ, ಆಗಿದೆ.
ಓಕೆ, ಸಡನ್ ಅಡ್ಡ ಬರ್ತಾರಾ?
ಬರ್ತಾರೆ, ಓಡ್ ಬರ್ತಾರೆ, ಬ್ರೇಕ್ ಹಿಡಿದ್ರೆ ಹೋಯ್ತು, ಹಿಡಿಲ್ಲ ಅವನು ಗುದ್ದಿದ್ದು ನಾವು ಗುದ್ದಿದ್ದು ಎಲ್ಲ.
ಹಾಂ,
ಇನ್ನೊಂದು ಎರಡು ಕೇಸು, hit and run case, ಅದೆಲ್ಲ ಎರಡು ಸಹ ಹಾಕ್ತಾರೆ.
ಹೌದು. CC ಆಗ್ತದೆ. ಬೇಕಾದ್ರೆ CCTV ಇರುತ್ತೆ, ಬೇಕಾದ್ರೆ ಪರಿಶೀಲನೆ ಮಾಡ್ಕೊಳ್ಳಿ. ಯಾಕೆ ಸುಮ್ಮನೆ ಅಡ್ಡ ಹಾಕೋದಲ್ವಾ?
ಹೌದು, ಒಂದು ನಂಬರ್ ಪ್ಲೇಟ್ ಇದೆ, ಕೇಸ್ ಹಾಕ್ತಾರೆ.
ಹಾಂ
ನಮ್ಮ ಫೋಟೋ ಹೊಡ್ಕೊಂತಾರೆ ತಾನೆ, ಹಂಗೆ ಹೊಡ್ಕೊಂಡ್ ಬಿಟ್ಬಿಟ್ಟು ಕೇಸ್ ಹಾಕ್ಬಿಟ್ಟು ಮನೆ ಹತ್ರ ನೋಟಿಸ್ ಕಳಿಸಿ, ಯಾಕಿಲ್ಲ ಮನೆ ಹತ್ರನೇ ಹೋಗಿ ಇಸ್ಕೊಳ್ಳಿ, ಯಾರು ಬೇಡ ಅಂದ್ರು.
ಹಾಂ, ಹೌದು. ಎಲ್ಲ
ನಿಂತು ಕಡ್ರ ಹಿಡಿಯಲ್ಲ, ನಮ್ಮ ಚೆನ್ನಾಗಿ ಹಿಡಿತಾರೆ. ಅವ್ರು ಭಾಳ ಇತ್ತು.
ಪೊಲೀಸರು ಮಾಡೋದು ತಪ್ಪದು ಗಾಡಿನ ಅಲ್ವಾ?
ಹಾಂ ಹಾಂ,
ಜನನೂ ಹಂಗೆ ಇದ್ದಾರೆ, ಅವರನ್ನು ಆಯ್ತು ನಾವು ತಪ್ಪು ಮಾಡಿದ್ಮೇಲೆ ಗಾಡಿ ನಿಲ್ಸೋಕೇನು, ಹೌದಾ ಇಲ್ವಾ?
ಹ್ಞೂ, ಹೌದೌದು.
ನಾವು ತಪ್ಪು ಮಾಡಿದ್ಮೇಲೆ ನಿಲ್ಸ್ಬಿಟ್ರೆ ಅವ್ರೇನು ನಮ್ಗೇನು ಪ್ರಾಣ ತೆಗಿತಾರಾ?
ಅಂದ್ರೆ ಅವರು ಹೆಲ್ಮೆಟ್ ಹಾಕಿಲ್ಲ, ಮಗುನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ರು.
ಇಲ್ಲ. ಕರೆಕ್ಟು, ರೀಸನ್ ಏನೋ ಇರ್ಬೋದು, ಹೇಳ್ಬೋದಲ್ಲ.
ಹೌದು.
ಪೇಷನ್ಸ್ ಆಗಿ ನಿಂತ್ಕೊಂಡು ನನ್ನ ಹತ್ರ DL ಇಲ್ಲ ಅಂದ್ರೆ ಬಚ್ಚಿಕೊಂಡು ಓಡೋರು ಏನೋ ಮಾಡಿದ್ರೆ ನಾವು ಕಳ್ಳರಾಗ್ತೀರಿ.
ಪೊಲೀಸ್ ಅವ್ರು ಕೇರ್ಲೆಸ್.
ಹಾಂ
ಈ ಥರ ಸ್ಟಾಪ್ ಗಾಡಿಗಳು ನಿಲ್ಸ್ಬಿಟ್ಟು ಸುಮ್ಮನೆ ಗಾಡಿ ಚಾವಿ ಕಿತ್ಕೋಬಾರ್ದು.
ಹಾಂ,
ಪೊಲೀಸ್ ಅವ್ರು ಸ್ವಲ್ಪ ಟೂ ವೀಲರ್ಸ್ ಮೇಲೆ ಆತ ಸ್ವಲ್ಪ ಇದು ನೋಡ್ಬೇಕು.
ಹೌದೌದು.
It is not ಆಗಿ ಇವಾಗ ಕಾರ್ ಕಿತ್ಕೊಳಕ್ಕಾಗತ್ತಾ ಗಾಡಿ ಚಾವಿ? ಇಲ್ಲ, ನಿಲ್ಲಿಸ್ತಾರೆ. ಇಲ್ಲ ಅಂದ್ರೆ ಈ ಥರ ಆಗಿದೆ ಸರ್.
ನಿಮಗೂ ಅನುಭವ ಆಗಿದೆಯಾ ಈ ರೀತಿ? ಓಕೆ.
ಈಗ ರೂಲ್ಸ್ ಮಾಡಿದ್ದಾರೆ ಹಿಡಿಲೇಬಾರ್ದು ಅಂತ ಪೊಲೀಸು.
ಹಾಂ
ಅವರು ಹೇಳ್ಕೊಂಡು ಇದ್ದಾರೆ ಪ್ರಾಬ್ಲಮ್ ಏನು, ಹಾಸ್ಪಿಟ್ಲಿಗೆ ಹೋಗ್ತಾ ಇದೀವಿ ಅಂತ, ಆದ್ರೂ ಮಾಡ್ತಾರೆ. ಪೊಲೀಸರು ತುಂಬಾ ವರ್ಸ್ಟು ಸರ್. ಬರೇ ರೂಲ್ಸು ರೂಲ್ಸು ಅನ್ಕೊಂಡು ಹೆಲ್ಮೆಟ್ ಇಲ್ಲ ಅನ್ಕೊಂಡು ಬರೇ ಕದ್ದು ಕದ್ದುನೇ ಬಂದು ಹಿಡಿಯಕ್ ಬರ್ತಾರೆ.
ಹಾಂ,
ರೆಗ್ಯುಲರ್ ಆಗಿ ಹಿಡಿಯೋ ಥರ ಹಿಡಿಯಲ್ಲ, ಸಂಧಿ ಪಂದಿಯಲ್ಲಿ ನಿಂತ್ಕೊಂಡ್ಬಿಡ್ತಾರೆ.
ಹೌದು
ಇವ್ರು ಕೆಲವೊಂದ್ಸಲ ಮನುಷ್ಯತ್ವದಿಂದ ಮಾತಾಡ್ಬೋದು, ಇವ್ರು ಏನು ಅಧಿಕಾರ ಇದೆ ಎಲ್ಲ ಇದೆ, ಬಟ್ ಇದೇನಾಗಿದೆ ಕೆಲವೊಂದ್ಸಲ ಅವ್ರ ಮನುಷ್ಯತ್ವನೂ ನೋಡ್ಬೇಕು.
ಹೌದು
ಆ ಮಗುಗೆ ನಾಯಿ ಕಚ್ಚಿದೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ, ಓಕೆನಾ?
ಹೌದು
ಅವ್ರು ಇಬ್ರು ಬಿಟ್ಟಿದ್ದಾರೆ, ಇನ್ನೊಬ್ರು ಅವ್ರನ್ನ ಹೋಗಿ ಹಿಡ್ದು ಅದು ಇವಾಗ ಆ ಮಗು ಪ್ರಾಣ ಹೋಯ್ತು, ಅದಕ್ಕೆ ಯಾರು ರೆಸ್ಪಾನ್ಸಿಬಿಲಿಟಿ?
ಹೌದು.
ಇವ್ರ ಕೈಯಲ್ಲಿ ಅಧಿಕಾರ ಇದೆ, ಏನೋ ಯಾವುದೋ ಕಳ್ಳರನ್ನ ಹಿಡ್ದಂಗೆ ಹಿಡ್ದು ಈ ಥರ ಎಲ್ಲ ಬಿಹೇವ್ ಮಾಡಿದ್ರೆ ಭಾಳ ತಪ್ಪಿದೆ ಸರ್.
ಇವ್ರದ್ದು ತಪ್ಪಿದೆ ಸರ್. ಫಸ್ಟ್ ಆಫ್ ಆಲ್ ಪೊಲೀಸರು ನೋಡಿ ಯಾಕೆ ಹೆದರ್ಕೋಬೇಕಾಗಿತ್ತು? ನಾವು ಕೊಲೆ ಮಾಡಿದ್ರೆ, ಅಪರಾಧ ಮಾಡಿದ್ರೆ ಏನು ಮಾಡಿದ್ದಾರೆ ಅಂತ ಪೊಲೀಸರು ಹಿಡಿದ್ರೆ ಮಗುನ ನಾಯಿ ಕಚ್ಚಿದ ಕರ್ಕೊಂಡು
ಅಷ್ಟು ಹೇಳಿದ್ರು ಕೂಡ ಅವರು ಕೀ ಕಿತ್ತಿದ್ರೆ ಬಿದ್ದೋಗಿದೆ.
ಇಲ್ಲ ಇಲ್ಲ, ಹಂಗೆ ಹೇಳಿರಲ್ಲ ಸರ್, 100% ಹೇಳಿರಲ್ಲ. ಹೇಳಿದ್ರೆ ತೋರಿಸ್ಬೋದಾಯ್ತಲ್ಲ ಅವರು, ತೋರಿಸಿದ್ರೆ ಆಗಿರೋದು. 100% ಬೈಕ್ ಅವ್ರದ್ದೇ ತಪ್ಪು.
ಅವ್ರು ಮಾಡಿದ್ದು ಸರಿಯಾಗಿಲ್ಲ, ಹೆಲ್ಮೆಟ್ ಹಾಕಿಲ್ಲ. ಸೊ ಮಂಡ್ಯದಲ್ಲಿ ರೂಲ್ ಇದೆಯಲ್ವಾ?
ಹೌದು, ಬಟ್ ಆದ್ರೂ ಪೊಲೀಸರು ಸಡನ್ ಆಗಿ ಬೈಕ್ ನಿಂತು ಬಿದ್ದಾಗಿದೆ, ಪೊಲೀಸರು ಕೀ ಕಿತ್ಕೊಳ್ಳೋ ಅಧಿಕಾರ ಇಲ್ಲ.
ಓಡಿಸಿರೋ ಗಾಡಿಯ ಸರಿಯಾಗಿ ಕಿತ್ಕೊಳ್ಳೋದು, it's not make sense.
ಇಲ್ಲಾಂದ್ರೆ ಸಡನ್ ಆಗಿ ಒಳಗೆ ಬಂದ್ಬಿಡ್ತಾರೆ. ನಾವು ಮುಂಚೆ ಹೋಗ್ತಾ ಇದ್ವಿ, ಸಡನ್ ಹಿಂದೆ ಹೋದವರು ಹೆಲ್ಮೆಟ್ ಹಾಕೊಂಡು ಬರಲ್ಲ ಅಂದ್ರೆ ನಮ್ಗೆ ಇದು ಒಂಥರ ಜಕ್ರ ಆಗುತ್ತೆ ಇಮಿಡಿಯೇಟ್.
ಗಾಬರಿ ಆಗ್ತದೆ, ಪ್ಯಾನಿಕ್ ಆಗ್ತದೆ.
ಹಾ.
ತುಂಬಾ ಕಷ್ಟ ಅಲ್ಲ ಸರ್, ಕೇಳಕ್ಕೆ ಕಷ್ಟ. ಚಿಕ್ಕ ಮಗು ಅಲ್ಲ ಸರ್.
ಹೌದು,
ಮಗು ಸತ್ರೆ ಎಷ್ಟು
ಈ ಪೊಲೀಸರು ಕಾರ್ಯ ಈ ತರ ಬೈಕ್ ಕಿತ್ಕೊಳ್ಳೋದು ಸರಿ ಅನ್ಸುತ್ತೆ ನಿಮಗೆ?
ತುಂಬಾ ತಪ್ಪಲ್ಲ ಸರ್, ತುಂಬಾ ತಪ್ಪು ಸರ್. ಏನೇ ಇದ್ರು ಸೈಡ್ಗೆ ಹಾಕ್ಬಿಟ್ಟು ಕುಣ್ಸ್ಬಿಟ್ಟು ಮಾತಾಡ್ಬೇಕಲ್ಲ ಸರ್, ನಿಲ್ಸ್ಬಿಟ್ಟು. ಈ ಥರ ಒಂದು ಮಗು ಪ್ರಾಣ ಹೋಯ್ತಲ್ವಾ, ಇವಾಗ ಮಗು ಪ್ರಾಣಕ್ಕೆ ಯಾರು ಜವಾಬ್ದಾರಿ?
ನಿಮಗೂ ಕೂಡ ಅನುಭವ ಆಯ್ತು, ಸಡನ್ ಬಂದು ಪೊಲೀಸರು ಈ ತರ ಕೀ ಕಿತ್ಕೊಳ್ಳೋದು, ಅಡ್ಡ ಬರೋದು?
ಆಗಿಲ್ಲ. ಯಾಕಂದ್ರೆ ನಮ್ ಇವಾಗ ಪೊಲೀಸರು ಬರ್ತಾರಂದ್ರೆ ಪೊಲೀಸರು ಬರ್ಬೇಕು, ನಾವು ಭಯ ಪಡಬಾರ್ದು, ಹೆಲ್ಮೆಟ್ ಹಾಕೊಬೇಕು. ಅವ್ರು ನಮ್ಮ ಸೇಫ್ಟಿಗೋಸ್ಕರ ಅವ್ರು ಹೇಳ್ತಾರೆ. ಹೆಲ್ಮೆಟ್ ಹಾಕೊಂಡು ಎಲ್ಲ ಕರೆಕ್ಟಾಗಿ ಹೋಯ್ತು ಅಂದ್ರೆ ಏನೂ ತೊಂದರೆ ಆಗಲ್ಲ. ನಾವೆಲ್ಲ ಏನೋ ಮಾಡ್ತಾರೆ, ಏನೋ ಇದು ಮಾಡ್ತಾರೆ ಅಂತ ಇದು ಮಾಡಿದಾಗ ತೊಂದರೆ ಆಗುತ್ತೆ ಅಲ್ವಾ?
ವೀಕ್ಷಕರೇ ನೋಡಿದ್ರಲ್ವಾ, ಇದು ವಾಹನ ಸವಾರರ ಮತ್ತು ಸಾರ್ವಜನಿಕರ ಅಭಿಪ್ರಾಯ ಆಗಿರುವಂಥದ್ದು. ಅವ್ರು ಹೇಳ್ತಾ ಇರುವಂಥದ್ದು, ಒಂದು ಪೊಲೀಸರು ಈ ರೀತಿ ಸಡನ್ ಆಗಿ ಬಂದು ಬೈಕ್ ಅನ್ನ ಅಡ್ಡ ಹಾಕಿ ಕಿತ್ಕೊಳ್ಳೋದು ತಪ್ಪು, ಈ ಮಗು ಸಾವಿಗೆ ಯಾರು ಜವಾಬ್ದಾರಿ ಅಂತ ಹೇಳಿರುವಂಥದ್ದು. ಜೊತೆಗೆ ಒಂದು ಪ್ರಶ್ನೆ ಕೂಡ ಎತ್ತಿರುವಂಥದ್ದು, ಯಾರು ವಾಹನ ಸವಾರ ಯಾರಿದ್ದಾರೆ ಅವರು ಕೂಡ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು ಅಂತ ಹೇಳಿರುವಂಥದ್ದು. ಅಂದ್ರೆ ಎರಡು ಕೂಡ ಪರ ಮತ್ತು ಸಂಬಂಧಪಟ್ಟಂತೆ ಎರಡು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂಥದ್ದು. ಆದ್ರೆ ಹೆಚ್ಚಿನ ಜನ ಪೊಲೀಸರು ಈ ರೀತಿ ಸಡನ್ ಆಗಿ ಬಂದು ಏನು ಅಡ್ಡ ಹಾಕಿ ಬೈಕ್ ಕೀಯನ್ನು ಕಿತ್ಕೊಳ್ಬಾರ್ದು, ಈ ಅಧಿಕಾರ ಇಲ್ಲ ಅಂತ ಪ್ರಶ್ನೆ ಮಾಡಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.